ಹಾಯ್ ಸ್ನೇಹಿತರೆ, Dboss ಅವ್ರಿಗೆ ಸೊ ರೆಗ್ಯುಲರ್ ಬೇಲ್ ಸಿಗುತ್ತಾ? ಸೊ ಇವಾಗ ಅವ್ರಿಗೆ ಏನು 6 ವೀಕ್ ಬೇಲ್ ಕೊಟ್ಟಿದ್ದಾರೆ, ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಮೇಲ್ಮನವಿ ಹೋಗ್ತಾರಂತೆ ಸುಪ್ರೀಂ ಕೋರ್ಟ್ಗೆ. ಅವ್ರ ಆಪೋಸಿಟ್ ಟೀಮ್ ಏನಿದ್ದಾರೆ, ಸೊ ಆಪೋಸಿಟ್ ವಕೀಲರು ಏನಿದ್ದಾರೆ, ಪೊಲೀಸವ್ರು ಏನಿದ್ದಾರೆ, ಸೊ ಎಲ್ಲ ರೆಡಿ ಮಾಡಿಕೊಂಡು ಸೊ ಬೇಲ್ನ ಕ್ಯಾನ್ಸಲ್ ಮಾಡೋಕ್ಕೆ ಹೋಗ್ತಾರಂತೆ. ಸೊ ಇದು ನಿಜಾನಾ? ಸೊ ನೀವು ಯಾಕೆ Dboss ವಿಡಿಯೋ ರೆಗ್ಯುಲರಾಗಿ ಮಾಡ್ತಾ ಇಲ್ಲ? ಆಮೇಲೆ ಕೆಲವರು, ನೀನು ಯಾಕಪ್ಪ ಬರೀ Dboss ವಿಡಿಯೋನೇ ಮಾಡ್ತಾಯಿದ್ಯಾ, ದುಡ್ಡು ತೊಗೊಂಡು ವಿಡಿಯೋ ಮಾಡ್ತಾಯಿದ್ಯಾ, ಬೇರೆ ಇನ್ಯಾರು ಹೀರೋಗಳು ಇಲ್ವಾ, ಸ್ಯಾಂಡಲ್ವುಡಲ್ಲಿ ಇನ್ಯಾವುದು ವಿಷಯನೇ ಇಲ್ವಾ, ಯಾಕೆ ಬರೀ Dboss ಅವ್ರದ್ದೇ ಮಾಡ್ತೀಯಾ, ಎಷ್ಟು ದುಡ್ಡು ಕೊಟ್ಟವ್ರೆ, ಈ ರೀತಿಯಲ್ಲೆಲ್ಲ ವಿಡಿಯೋದ ಕೆಳಗಡೆ ಬಂದು ಕಮೆಂಟ್ಗಳು ಮಾಡ್ತಾ ಇರ್ತೀರಾ. ಬಟ್ ಮೊದಲನೇದಾಗಿ Dboss ಅವ್ರಿಗೆಲ್ಲ ನಿಮ್ಗೆ ಗೊತ್ತೇ ಇದೆ. ಸೊ ಅವ್ರ ಹೆಲ್ತ್ ಇಶ್ಯೂ ಇರೋದ್ರಿಂದ ಸೊ BGS ಹಾಸ್ಪಿಟ್ಲಲ್ಲಿ ಅವ್ರ ಟ್ರೀಟ್ಮೆಂಟ್ ನಡೀತಾ ಇದೆ. ಸೊ ಟ್ರೀಟ್ಮೆಂಟು ಯಾವ ರೀತಿ ನಡೀತಾ ಇದೆ, ಏನು ನಡೀತಾ ಇದೆ, ಅಪ್ಡೇಟ್ಸ್ ಏನು, ಇದು ಯಾವುದು ಮಾಹಿತಿನ ಮೀಡಿಯಾಗೆ ಕೊಡಬಾರ್ದು ಅಂತ ಕೋರ್ಟ್ ಆರ್ಡ್ರ್ ಮಾಡಿದೆ. ಹಾಗೆ ಸೊ ಈ ಹೆಲ್ತ್ ಇಶ್ಯೂ ಏನಿದೆ, ಸೊ ಇದು ರಿಪೋರ್ಟ್ ಎಲ್ಲ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. Dboss ಕಡೆ ಲಾಯರು ಸಬ್ಮಿಟ್ ಮಾಡ್ತಾರೆ. ಸೊ ಸೋಷಿಯಲ್ ಮೀಡಿಯಾ ಇರ್ಬೋದು, ಸೊ ಮೀಡಿಯಾ ಇರ್ಬೋದು, ಎಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡಬಾರ್ದು ಅಂತ ಕೋರ್ಟ್ ಆರ್ಡ್ರ್ ಮಾಡಿದೆ. ಸೊ ಅದರಿಂದ ಯಾರೂ ಆ ಮಾಹಿತಿನ ಕೊಡ್ತಾ ಇಲ್ಲ. ಅದನ್ನ ಬಿಟ್ಟರೆ ಸೊ ಅವ್ರ ಹಾಸ್ಪಿಟಲಲ್ಲಿ ಆ ಥರ ಮಜಾ ಮಾಡ್ತಾ ಇರ್ಬೋದು, ಈ ಥರ ಮಜಾ ಮಾಡ್ತಾ ಇರ್ಬೋದು. ಸೊ ಅವ್ರಿಗೆ ಬೇಲ್ ಕ್ಯಾನ್ಸಲ್ ಮಾಡಿಸ್ತೀವಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಕೆಲವ್ರು ಮಾತಾಡ್ತಾರೆ. ಅಂಥವಕ್ಕೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಸೊ ಕೋರ್ಟ್ ಅವ್ರಿಗೆ ಬೇಲ್ ಕೊಟ್ಟಿದೆ, 6 ವೀಕ್ಸ್ ಬೇಲ್ ಕೊಟ್ಟಿದೆ ಅಂದರೆ ಸೊ Dboss ಅವ್ರಿಗೆ ಏನು ಹೆಲ್ತ್ ಇಶ್ಯೂಸ್ ಇದೆ, ಸೊ ಅದ್ರ ರಿಪೋರ್ಟ್ ಎಲ್ಲ ನೋಡಿನೇ ಕೊಟ್ಟಿರ್ತಾರೆ. ಸೊ ಯಾರೇ ಹೋಗಿ ನಾನು ಬೇಲ್ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅದ್ರಲ್ಲಿ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಸೊ ಇವಾಗ ಬೇಲ್ ಇನ್ನೂ ಕೂಡ ಎಕ್ಸ್ಟೆಂಡ್ ಆಗ್ಬೋದು, ಅವರು ಟ್ರೀಟ್ಮೆಂಟು ಇನ್ನೂ ಅವಶ್ಯಕತೆ ಇರುತ್ತೆ. ಸೊ ಮೋಸ್ಟ್ಲಿ ಎಕ್ಸ್ಟೆಂಡ್ ಆಗ್ಬೋದು, ಇಲ್ಲ ರೆಗ್ಯುಲರ್ ಬೇಲ್ ಸಿಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಅದಕ್ಕೆಲ್ಲ ಜಾಸ್ತಿ ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ Dboss ಅವ್ರು ಇರ್ಬೋದು, ಅವ್ರ ಕುಟುಂಬ ಇರ್ಬೋದು, ಅವ್ರ ಲಾಯರ್ ಇರ್ಬೋದು, ಸೊ ಅವರೆಲ್ಲ ತಲೆ ಕೆಡ್ಸ್ಕೊಂಡು ಅದ್ರನ್ನ ಏನು ಮಾಡಬೇಕು ಮಾಡ್ತಾರೆ. ಹಾಗೆ ಸೊ Dboss ಅವ್ರ ವಿಷಯ ನಾವು ಏನಕ್ಕೆ ಕೊಡ್ತಾ ಇಲ್ಲ ಅಂದರೆ, ಸೊ ನಮ್ಗೇನು ವಿಷಯಗಳು ಗೊತ್ತಾಗ್ತಾ ಇಲ್ಲ. ಸೊ ನಾವು ಅಲ್ಲಿ BGS hospital ಹತ್ರ ಹೋದರೂ ಕೂಡ ಸೊ ಏನು ಪ್ರಯೋಜನ ಇಲ್ಲ, ನಾವು ಸುಮ್ಮನೆ ಹೇಳಿದ್ದೇ ಹೇಳ್ಬೇಕಾಗತ್ತೆ. ಅದರಿಂದ ನಾನು ಏನು Dboss ಅವ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೆ ಹೋಗಿಲ್ಲ. ಹಾಗೆ ನಾವು ಏನೋ ಮಾತಾಡಿ ಇನ್ನೊಂದಾಗಿ ಮತ್ತೊಂದು ಪ್ರಾಬ್ಲಮ್ ಆಗೋದೆಲ್ಲ ಬೇಡ. ಸೊ ನಮ್ಗೆ ಗೊತ್ತಿಲ್ಲದೆ ಹೇಳೋಕ್ಕೆ ಹೋಗಬಾರ್ದು. ಸೊ ವಿಷಯ ಕರೆಕ್ಟಾಗಿದ್ದರೆ ಮಾತಾಡಬೇಕು. ಕೆಲವು ಮಾಹಿತಿಗಳು ಬರ್ತವೆ, ಅವು ಎಷ್ಟು ನಿಜ ಎಷ್ಟು ಸುಳ್ಳು ಅದೆಲ್ಲ ನಮ್ಗೆ ಗೊತ್ತಿರಲ್ಲ. ಅದರಿಂದ ನಾನು ಯಾವುದೂ ಹೇಳೋಕ್ಕೆ ಹೋಗಲ್ಲ. ನಿಮ್ಗೆ ಹೇಳೋದಿಷ್ಟೇ, ತಾಳ್ಮೆಯಿಂದ ಇರಿ, Dboss ಅವ್ರ ಬೇಲ್ ಸಿಗುತ್ತೆ. ಹಾಗೆ ಯಾರು ಏನೇ ಮಾತಾಡ್ಕೊಂಡ್ರು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ಮೋಸ್ಟ್ಲಿ ವೆಯ್ಟ್ ಮಾಡಿ ನೋಡೋಣ. ಹಾಗೆ Dboss ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡೋ ಅವಶ್ಯಕತೆ ಇಲ್ವಾ, ಸೊ ಅವ್ರಿಗೆ ಫಿಸಿಯೋಥೆರಪಿ ಮಾಡಿದ್ರೆ ಸರ್ ಹೋಗುತ್ತಾ, ಅದ್ಯಾವುದು ಮಾಹಿತಿ ನಮಗೆ ಕೊಡ್ತಾ ಇಲ್ಲ, ಅದೆಲ್ಲ ಡಾಕ್ಟ್ರು ಡಿಸೈಡ್ ಮಾಡ್ತಾರೆ. ಹಾಗೆ ಒಳಗಡೆ ಏನಾದರೂ ಆಪ್ರೇಷನ್ ಆಗಿದ್ರು ನಮ್ಗೆ ಕೂಡ ಮಾಹಿತಿ ಬರೋಲ್ಲ, ಯಾಕೆ ಅಂದರೆ ಅಲ್ಲಿ ಮಾಹಿತಿ ಕೊಡಬಾರ್ದು ಅಂತಿದೆ. ಸೊ ಯಾರಿಗೆ ಗೊತ್ತು, ಯಾರಿಗೂ ಗೊತ್ತಿಲ್ಲದೆ ಕ್ಯಾನ್ಸಲ್ ಮಾಡಿಸ್ಬಿಡ್ತೀವಿ, ಅವ್ರು ಸುಮ್ಮನೆ ಹೆಲ್ತ್ ಇಶ್ಯೂ ಇಟ್ಕೊಂಡು ಬೆಲ್ ತೊಗೊಂಡು ಬಂದಿದ್ದಾರೆ ಅಂತ ಕೆಲವ್ರು ಮಾತಾಡ್ತಾರೆ, ಏನೇ ಮಾಡಿದ್ರು ಮಾತಾಡ್ತಾರೆ. ಸೊ ಅದಕ್ಕೆಲ್ಲ ನಾವು ಜಾಸ್ತಿ ತಲೆ ಕೆಡ್ಸ್ಕೊಳೋದು ಬೇಡ. ಹಾಗೆ ಏನು ನೀವು ಬರೀ Dboss ಬಗ್ಗೆನೇ ವೀಡಿಯೋ ಮಾಡ್ತೀರಾ, ಎಷ್ಟು ದುಡ್ಡು ಕೊಡೋದು, ಯಾರು ಕೊಡ್ತಾರೆ ದುಡ್ಡು, ಕಾಂಟ್ಯಾಕ್ಟ್ ಕೊಡಿ, ಯಾರಾದರೂ ದುಡ್ಡು ಕೊಡ್ತಾರಾ, ಅವ್ರ ಬಗ್ಗೆ ನಾನೇ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ದುಡ್ಡು ತೊಗೊಂಡು ವೀಡಿಯೋಗಳು ಮಾಡ್ತೀನಿ. ಸೊ ಹಾಗೆ ನಮ್ಮದು ಯೂಟ್ಯೂಬ್ ಚಾನಲಲ್ಲಿ ಕೂಡ ಮಾನಿಟೈಸೇಷನ್ ಆನ್ ಆಗಿಲ್ಲ. ಸೊ ನಮ್ಗೆ ಯಾವುದೇ ರೀತಿ ದುಡ್ಡು ಕೂಡ ಬರ್ತಾಯಿಲ್ಲ, ನನ್ನ ಅಭಿಮಾನದಿಂದ ಮಾಡ್ತೀನಿ. ಹಾಗನ್ಬಿಟ್ಟು ಬರೀ Dboss ಅವ್ರ ಬಗ್ಗೆನೇ ಮಾಡ್ತೀನಿ ಅಂತಲ್ಲ, ಅದು ನನ್ನ ಅಭಿಮಾನ ಇದೆ, ನಾನು ಮಾಡ್ತೀನಿ. ಹಾಗೆ ನನಗೆ ಏನೋ ಬೇರೆ ಹೀರೋ ಬಗ್ಗೆ ಆಗಲಿ, ಸ್ಯಾಂಡಲ್ವುಡ್ಡಲ್ಲಿ ಏನೇ ವಿಷಯ ಇದ್ದರೂ ಕೂಡ, ಇಲ್ಲ ಸೊಸೈಟಿಲಿ ಏನೇ ಇದ್ದರೂ ಕೂಡ ನಾನು ವೀಡಿಯೋ ಮಾಡ್ತೀನಿ, ಮಾಡಲ್ಲ ಅಂತ ನಾನು ಎಲ್ಲಾದರೂ ಹೇಳಿದ್ದೀನ? ಸೊ ನಾನು ಯಾವುದೇ ಬೇರೆ ಹೀರೋ ಬಗ್ಗೆ ಮಾಡಲ್ಲ, ಮಾತಾಡಲ್ಲ ಅಂತ ನಾನು ಎಲ್ಲೂ ಹೇಳೇ ಇಲ್ಲ. ಕೆಲವ್ರು ನೋಡಿರ್ಬೋದು, ನಾನು ಮಾಡಿರ್ತೀನಿ, ಬಟ್ ನಿಮ್ಗೆ ಅಬ್ಸರ್ವ್ ಮಾಡಿಲ್ಲ. ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಾನು Dboss ಅಂತಲ್ಲ, ಎಲ್ಲ ಹೀರೋಗಳ ಬಗ್ಗೆನೂ ಮಾಡ್ತೀನಿ. ಯಾವುದೇ ಮೂವಿ ಇಷ್ಟ ಆದರೂ ಕೂಡ ಮಾತಾಡ್ತೀನಿ, ಬಟ್ ಜಾಸ್ತಿ Dboss ಬಗ್ಗೆ ಇರುತ್ತೆ. ಬಟ್ ಹಂಗೆ ಅಂದ್ಬಿಟ್ಟು ನಾನು ಸುಮ್ಮ ಸುಮ್ಮನೆ ಏನೇನೋ ಮಾತಾಡೋಕ್ಕೆ ಹೋಗಲ್ಲ. ಸೊ ನನಗೆ ವಿಷಯ ಗೊತ್ತಿದ್ದರೆ, ಕರೆಕ್ಟಾಗಿ ಗೊತ್ತಿದ್ದರೆ ಮಾತ್ರ ನಾನು ವೀಡಿಯೋ ಮಾಡೋದು. ನೀವು ನೋಡ್ಬೋದು, ರೆಗ್ಯುಲರ್ ನಾನು ಕೆಲವು Dboss ಅಪ್ಡೇಟ್ಸ್ಗಳು ಕೊಡೋದು ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ, ಯಾಕೆಂದರೆ ನನಗೆ ಮಾಹಿತಿ ಇಲ್ಲ, ಅದರಿಂದ ಕೊಟ್ಟಿಲ್ಲ. ಸೊ ಇನ್ಮೇಲೆ ಏನಾದರೂ ಸಿಕ್ಕಿದ್ರೆ ಅದು ಕೊಡ್ತೀನಿ. ಹಾಗೆ ಬೇರೆ ಹೀರೋಗಳ ಬಗ್ಗೆ ಏನಾದರೂ ಮಾತಾಡಬೇಕು ಅಂದರೂ ನಾನು ಮಾತಾಡ್ತೀನಿ. ಸೊ ಬರೀ Dboss ಬಗ್ಗೆ ಮಾತಾಡ್ತೀನಿ ಅಂದ್ಬಿಟ್ಟು ನಾನು ಯಾರೋ ದುಡ್ಡು ಕೊಡ್ತಾರೆ ಅಂತಲ್ಲ. ಸೊ ಯಾರೂ ದುಡ್ಡು ಕೊಡ್ತಾ ಇಲ್ಲ. ಆ ರೀತಿ ಯಾರಾದರೂ ದುಡ್ಡು ಕೊಡೋರಿದ್ರೆ ನೀವೇ ನನಗೆ ಕಮೆಂಟಲ್ಲಿ ಬಂದು ಅವ್ರ ನಂಬರ್ ಕೊಡಿ. ಸೊ ನಾನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ದುಡ್ಡು ತೊಗೊತೀನಿ. ಮತ್ತು ಇನ್ನೂ ಜಾಸ್ತಿ ಮಾಡೋಣ ವೀಡಿಯೋ, ದಿನಕ್ಕೆ ಒಂದು 50 ವಿಡಿಯೋ ಹಾಕ್ಬಿಡೋಣ. ದುಡ್ಡು ಕೊಟ್ಟರೆ ಯಾರು ತಾನೇ ಬೇಡ ಅಂತಾರೆ. ಸೊ ಹಾಗೆ ನಮ್ಮ ಯೂಟ್ಯೂಬಿಂದ ಕೂಡ ಯಾವುದೇ ದುಡ್ಡು ಬರ್ತಾ ಇಲ್ಲ. ಸೊ ಇದು ನಾನು ಮಾಡ್ತಾ ಇರೋದು ಬಂದು ನನ್ನ ಖುಷಿಗೆ ಮಾಡ್ತಾಯಿದ್ದೀನಿ, ನನ್ನ ಅಭಿಮಾನಕ್ಕೆ ಮಾಡ್ತಾಯಿದ್ದೀನಿ. ಸೊ ನನಗೇನೋ ಒಂದು ಫ್ರೀ ಟೈಮ್ ಸಿಕ್ಕಿದಾಗ ನಾನು ಮಾಡ್ತಾಯಿದ್ದೀನಿ. ಅದು ಬಿಟ್ಟು ಸುಮ್ಮನೆ ಬೇರೆ ಯಾವುದೇ ರೀತಿ ಇನ್ನೊಬ್ರನ್ನ ಟಾರ್ಗೆಟ್ ಮಾಡಿ ನಾನು ಯಾವುದೂ ವೀಡಿಯೋ ಮಾಡಿಲ್ಲ. ನಾನು Dboss ಅಭಿಮಾನಿ ಅಂತ ಇನ್ನೊಬ್ರು ಯಾರನ್ನೋ ಕೆಳಗಡೆ ತಂದಿಲ್ಲ. ಸೊ ನನಗೆ ಏನಿದೆ Dboss ಬಗ್ಗೆ ಏನು ಮಾತಾಡಬೇಕು ಅದನ್ನು ಮಾತ್ರ ಮಾತಾಡ್ತೀನಿ. ಸೊ ಇನ್ನು ಮುಂದೆ ಯಾರ ಬಗ್ಗೆ ಆದರೂ ಮಾತಾಡಬೇಕು, ಯಾರ ಬಗ್ಗೆ ಏನಾದರೂ ವಿಷಯ ಕೊಡಬೇಕು, ಇಲ್ಲ ಅಪ್ಡೇಟ್ ಕೊಡಬೇಕು, ಮೂವಿ ಬೇರೆಯವ್ರ ಮೂವಿ ಬಗ್ಗೆ ಮಾತಾಡಬೇಕು ಅಂದಾಗ ಅದು ಮಾತಾಡೋಣ. ಸೊಸೈಟಿಲಿ ಏನಾದರೂ ಪ್ರಾಬ್ಲಮ್ ಆದ ಅದ್ರ ಬಗ್ಗೆನೂ ಮಾತಾಡೋಣ. ಸೊ ಎಲ್ಲ ರೀತಿ ವಿಡಿಯೋನ ನಾವು ಮಾಡೋಣ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗತ್ತೆ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು thank you, ಧನ್ಯವಾದಗಳು. Dboss.